ಯಾದಗಿರಿ ಜಿಲ್ಲೆಯ ಜೀವನಾಡಿ ಎಂದೇ ಕರೆಯುವ ರಾಜ್ಯ ಹೆದ್ದಾರಿ ಭೀಮಾ ನದಿಯ ಸೇತುವೆ ಮೇಲೆ ಹಾದು ಹೋಗುವ ಮಾರ್ಗದಲ್ಲಿ ಮುಖ್ಯ ರಸ್ತೆ ಕಾಮಗಾರಿ ಸದ್ಯ ಆಮೆಗತಿಯಲ್ಲಿ ನಡೆಯುತ್ತಿದೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಆರೋಪಿಸಿದರು. ಈ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಜಿಲ್ಲಾಡಳಿತ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ವೇಗ ನೀಡಿದೆ ಎಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪವನ್ ಮುದ್ನಾಳ್, ಯಲ್ಲಪ್ಪ ಬಾಗ್ಲಿ ಹೊರಟೂರು, ಯಂಕಪ್ಪ ಮರಕ್ಮಲ್, ಶಂಕರ್ ಕಲ್ಮಿನಿ ಹಾಲ್ಗೇರ, ರೆಡ್ಡಪ್ಪ ನಾಟೇಕರ್ ಹಾಲ್ಗೇರ, ಮಲ್ಲಪ್ಪ ಬಬ್ಲಾದಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report Chandrakant Shahapur.
ಒಂದು, ಎರಡು, ಮೂರು.
ಇಲ್ಲ ಅಣ್ಣ, ಹಿಂದಗಡೆಗೆ ನನಗೆ ಹೇಳಿದ, ನಾ ಏನು ಮಾಡಿದೆ?
ತ್ರೀ ಡೇಸ್ ಟೈಮ್ ಕೊಡ್ತಾರೆ, ಟ್ರಾಫಿಕ್. ಅರೆ ಆಫೀಸಲ್ಲಿ ಹೇಳಿಕೆ ಈಗ ಅವರಿಗೆ ಈ ಪಾಪ ಹೊಸ್ದಾಗಿ ಬಂದಾರ. ಇಲ್ಲ, ಈ ಟೈಪ್ ಮಾಡಕ್ ಬರುತ್ತೆ ನೀನು. ಎರಡೇ ವಿಚಾರ ಗುಡಿಯಲ್ಲಿ ಕುಂದ್ರ ಮೀಟಿಂಗ್ ಅದು ಯಾರು ಹೇಳ್ಬೇಕು ಹೇಳಿ ಸಂಬಂಧಪಟ್ಟರಿಗೆ. ನಾನು ಅಲ್ಲಿ ಎಲ್ಲರೂ ಕಲ್ತು ಮಾತಾಡ್ಕೊಂಡು ಒಂದು ಟೈಮ್ ತೊಗೊಂಡು ನಾವು ನೆನಪು ಮಾಡು, ಡೇಟ್ ಫಿಕ್ಸ್ ಮಾಡಮ್ಮ. ಮೇನ್ ಮೇನ್ ಇದ್ದಾರೆ ಬರೀ ಒಂದು ನಾಲ್ಕೈದು ಒಂದು ಡೇಟ್ ಫಿಕ್ಸ್ ಎಲ್ಲಿ ಮಾಡಿದ್ರಂದ್ರೆ ಈಗ ಎರಡು ಒಂದೇ ತಿಂಗಳಿಗೆ ಇಪ್ಪತ್ತೆರಡು ಸತ್ತವ್ರಿ ಅಪಘಾತ ಎಲ್ಲಿ?
ಅಲ್ಲಿ ಸಾಮಾನಿಲ್ಲ, ಏನಿಲ್ಲ, ಎತ್ಕಂಡೆ ರಾಡಿಲ್ಲ. ಹಾಲ್ಗೇರ್ಲಿಂದ ಯಾದಗಿರಿಗೆ ಹೋಗ್ಬೇಕಾದ್ರೆ ನಮಗೆ ಶಾಪುರಕ್ಕೆ ಹೋದಷ್ಟು ಆಗಕತ್ತದ.
ಹಾಂ ಹಾಂ
ಆದಷ್ಟು ಬೇಗ ನಮ್ಮ ಕಾಮಗಾರಿ ಮುಗಿಸಿ ಗೀಸಿ ನಮ್ಗೆ ಯಾದಗಿರಿಗೆ ಹಿಂಗೆ ಸರಳವಾಗಿ ಗೀಸಿ ಮಾರ್ಗ ಕೊಡಬೇಕಾಗಿ ಗೀಸಿ ತಮ್ಮಲ್ಲಿ ಬೇಡ್ಕೊಳ್ತೀನಿ.
ನಿಮ್ಮ ಭೀಮಾ ಸೇತುವೆ ಮೇಲೆ ನಡೀತಿರ್ತಕ್ಕಂಥ ಕಾಮಗಾರಿ ಆಮೆಗತಿಯಲ್ಲಿ ನಡೆದಿದೆ. ಸಾಕಷ್ಟು ಸಾರ್ವಜನಿಕರಿಗೆ ತೊಂದರೆ ಅದ. ಇದು ಹೈದರಾಬಾದ್ ಕರ್ನಾಟಕ ಬಿಜಾಪುರ ಹೆದ್ದಾರಿ ಇರೋದ್ರಿಂದ ಆ ಬ್ರಿಡ್ಜಿನ ಮ್ಯಾಗ ಹೋಗೋಕ್ಕೆ ಬಾ ಸಾಕಷ್ಟು ಅನಾಹುತಗಳು ಸಂಭವಿಸ್ತಿದ್ದರು ಕೂಡ ತಕ್ಷಣ ಮಾಡ್ಬೇಕಂತಕ್ಕಂಥ ಎಚ್ಚರಿಕೆ, ಹೋರಾಟದ ಎಚ್ಚರಿಕೆ ನೀಡಿದಾಗ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲಾಡಳಿತ ಈ ಕಾಮಗಾರಿಗೆ ವೇಗ ಮಾಡಿರ್ತಕ್ಕಂಥದ್ದು ಒಳ್ಳೆ ಬೆಳವಣಿಗೆ. ತಕ್ಷಣ ಇದು ರಸ್ತೆ ಸಂಪೂರ್ಣವಾಗಿ ಕಾಮಗಾರಿ ಮುಗಿಸಿ ಸಾರ್ವಜನಿಕರ ರಸ್ತೆ ತಿರುಗಾಡಲು ಅನುಕೂಲ ಮಾಡಿಕೊಡಬೇಕು. ಇಲ್ಲದಿದ್ದರೆ ತಡ ಆದರೆ ಮತ್ತೆ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೇನೆ.
ಕಾಮಗಾರಿ ಆಗ್ಯದ.
ಹಾಂ
ನಮ್ಗೆ ಆ ಕಡೆ ಅಡಿಗೇರಿ ಕಡ್ಲಿಂತ ಬರಕ್ಕೆ ಭಾಳ ತೊಂದರೆ ಆಗ್ಯದ.
ಹಾಂ
ಆ ಕಡೆ ನಿನ್ನೆ ಎರಡು ಸತ್ತು ಹೋಗ್ಯಾವ ರೋಡಿಗೆ.
ಹಾಂ.
ಇದು ಜಲ್ದಿ ಮುಗಿಸ್ಬೇಕಂತ ಹೇಳಿ ನಿಮ್ಗೆ ಮನವಿ ಮಾಡ್ತೀನಿ.